ಭಜನೆ ಮಾಡೋಣ ಬನ್ನಿರೋ.
ಸುದ್ದಿ 9 ವೆಬ್ ಚಾನೆಲ್ನ ವೀಕ್ಷಕ ಬಂಧುಗಳಿಗೆ ಎಲ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀ ಕ್ಷೇತ್ರ ಪೊಳಲಿ, ಇತಿಹಾಸ ಪ್ರಸಿದ್ಧ ದೇವಿಯ ಕ್ಷೇತ್ರ ಪೊಳಲಿ. ಈ ಕ್ಷೇತ್ರದಲ್ಲಿ ನಾಡಿದ್ದು ನಡೆಯುವಂತಹ ಸಪ್ತಾಹ, ಭಜನಾ ಸಪ್ತಾಹ, ಜುಲೈ 30ಕ್ಕೆ ಆರಂಭವಾಗುವಂತಹ ಭಜನಾ ಸಪ್ತಾಹ. ಈ ಭಜನಾ ಸಪ್ತಾಹದ ಯೋಚನೆ ಮತ್ತು ಆಲೋಚನೆಯನ್ನು ಮಾಡಿದಂಥವರು ಶ್ರೀಯುತ ವೆಂಕಟೇಶ್ ನಾವಡ್ರು ಪೊಳಲಿ. ದೇವಸ್ಥಾನದಲ್ಲಿ ಯಾವುದೇ ಹೊರಗಿನ ವ್ಯವಸ್ಥೆ ಅಥವಾ ಅದರ ಮಾಹಿತಿ, ಇದರ ಬಗ್ಗೆ ಯಾವುದೇ ಇದು ಬೇಕಿದ್ರೂ ಕೂಡ ಈ ಜನರು ಸಂಪರ್ಕ ಮಾಡುವುದು ಯಾರನ್ನ ಕೇಳಿದ್ರೆ ಅದು ಶ್ರೀಯುತ ವೆಂಕಟೇಶ್ ನಾವಡ್ರನ್ನ. ಇವತ್ತು ವೆಂಕಟೇಶ್ ನಾವಡ್ರು ನಮ್ಮ ಜೊತೆ ಇದ್ದಾರೆ. ಅವರನ್ನ ಮಾತಾಡಿಸುವಂತ ಪ್ರಯತ್ನಗಳನ್ನ ನಾ ಮಾಡ್ತೇನೆ. ಸುದ್ದಿ 9 ವಾಹಿನಿಯ ಸಮಸ್ತ ವೀಕ್ಷಕರ ಪರವಾಗಿ ನಿಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ದೇವಸ್ಥಾನದಲ್ಲಿ ಮೊದಲೇ ಹೇಳಿದಾಗೆ ನೀವು ವ್ಯವಸ್ಥೆಯ ದೃಷ್ಟಿಯಿಂದ ಹೊರಗಿನ ಯಾರೇ ಬಂದು ಆ ವ್ಯವಸ್ಥೆಯನ್ನ ಮಾಡುವ ನಿಟ್ಟಿನಲ್ಲಿ ಮಾರ್ಗದರ್ಶನ ಮಾಡುವಂತವರು ಶ್ರೀಯುತ ವೆಂಕಟೇಶ್ ನಾವಡ್ರು. ನಾವಡ್ರು ಅಂತ ಹೇಳಿ ಎಲ್ರಿಗೂ ಪರಿಚಿತರಾಗಿರುವಂತವ್ರು. ಶ್ರೀಯುತ ವೆಂಕಟೇಶ್ ನಾವಡ್ರೆ, ಈ ಭಜನೆಯ ಸಪ್ತಾಹದ ಕಲ್ಪನೆ ನಿಮಗೆ ಹೇಗೆ ಬಂತು ಮತ್ತು ಹೇಗೆ ಆರಂಭವಾಯಿತು, ಈ ಬಗ್ಗೆ ನೀವು ಹೇಳಿ.
ಕ್ಷೇತ್ರ ಪೊಳಲಿಯ ಭಜನೆ ಸಮಿತಿ ಸದಸ್ಯರಾಗಿದ್ದೆವು. ನನ್ನ ತಂದೆಯ ಕಾಲದಿಂದ ಅವರ ತಂದೆಯವರು ಭಜನೆಯ ಸಂಘದಲ್ಲಿದ್ದರು. ಹಾಗೆ ಈ ಪರಿಸರದಲ್ಲಿ ನಾವು ಹುಟ್ಟಿ ಬೆಳೆದಿಂದಾಗಿ ನಮಗೆ ಹಿಂದೂ ಧಾರ್ಮಿಕ ವಿಷಯದಲ್ಲಿ ಚಿಕ್ಕದಿಂದಲೂ ನಾವು ಅದರಲ್ಲಿ ಆಸಕ್ತಿ ಅದು ಬೆರೆತಿದ್ದೇವೆ. ಒಂದು ಬದಿಯಲ್ಲಿ ಸಂಘದ ಕಾರ್ಯಕರ್ತರಾಗಿದ್ದೇವೆ ಚಿಕ್ಕದಿಂದ, ಸಂಘದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ. ಅದರೊಂದಿಗೆ ಈ ದೇವಸ್ಥಾನದ ಪರಿಸರ, ಈ ದೇವಸ್ಥಾನದ ಪರಿಸರದಲ್ಲಿ ಭಜನೆ, ಯಕ್ಷಗಾನ, ಹಾಗೆ ಬೇರೆ ಬೇರೆ ಧಾರ್ಮಿಕ ಯಾವ ಕೆಲಸವೂ ನಾವು ಚಿಕ್ಕದಿಂದ ನಾವು ಅಲ್ಲಿಗೆ ಹೋಗ್ತಿದ್ದೆವು. ಹಾಗಾಗಿ ನನ್ನ ತಂದೆಯ ಕಾಲದ ತಂದೆಯವರು ಇದ್ದರು. ಅದರ ನಂತರ ನಾವು ಚಿಕ್ಕದಲ್ಲಿ ಭಜನೆ ಹೋಗ್ತಿದ್ದೆವು. ನಾನು ಸಾಧಾರಣ 15 ವರ್ಷದಿಂದ ಭಜನೆ ಸಂಘದಲ್ಲಿ ಸದಸ್ಯನಾಗಿದ್ದೇನೆ. ಈಗ ಈಗ 40 ವರ್ಷ ಕಳೆಯಿತು.
ನಾನು
ಭಜನೆ ಹೇಗೆ ಆಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ
ಕ್ರಮ ಅನ್ನುವಂಥದ್ದನ್ನ
ಕ್ರಮ ಅಂತ ಉಂಟು. ಅದಕ್ಕೆ ಮುಖ್ಯವಾಗಿ ತಾಳ, ಹಾರ್ಮೋನಿಯಂ, ಶ್ರುತಿ ಅಂದ್ರೆ ಶ್ರುತಿ, ಆಮೇಲೆ ಅದಕ್ಕೆ ಬೇಕಾದ ತಬ್ಲಾ.
ತಾಳ, ತಬಲಾ.
ನಾವು ಈಗ ಇಲ್ಲಿ ಅದಕ್ಕೆ ಪ್ರಾಮುಖ್ಯತೆಯನ್ನು ಹಾರ್ಮೋನಿಯಂ, ತಾಳ, ಶ್ರುತಿ, ಹಾಗೆ ಕೊಳಲು, ಮೃದಂಗ, ಆಮೇಲೆ ಟಂಕಿ, ಇಷ್ಟಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದೇವೆ.
ಅಷ್ಟಕ್ಕೆ ಮಾತ್ರ ಅವಕಾಶ.
ಅವಕಾಶ.
ಬೇರೆ ನಾವು ರಿದಮ್ ಪ್ಯಾಡ್ ಅಥವಾ ಕೀಬೋರ್ಡ್ ನಾವು ಬಳಸ್ತೇವೆ ಅಂತ ಹೇಳಿದ್ರೆ ಇಲ್ಲ.
ಅದು ಇಲ್ಲ. ಇಲ್ಲ, ನಾವು ಫಸ್ಟಿಗೆ ನಾವು ಕಾಗದದಲ್ಲಿ ಹಾಕಿದ್ದೇವೆ. ಆಮೇಲೆ ನಮಗೆ ಯಾರು ಬುಕ್ ಮಾಡ್ತಾರೆ ಅವ್ರ ಹತ್ರ ಹೇಳಿದ್ದೇವೆ. ಇನ್ನೊಂದು ನಾವೇನಂತ ಹೇಳಿದ್ರೆ, ನೀವು ಆಗ ನಾನು ಹೇಳಿದಾಗೆ ಈ ಕ್ಷೇತ್ರ ದೊಡ್ಡ ಕ್ಷೇತ್ರ, ನಮ್ಗೆ ಏನೋ ಇಲ್ಲಿ ಆ ಸೇವೆ ಮಾಡ್ಲಿಕ್ಕೆ ಸಿಕ್ಕಿದ್ದೇ ನಮ್ಗೆ ಪುಣ್ಯ.
ಸಿಕ್ಕಿದ್ದೇ ನಮಗೆ ಪುಣ್ಯ.
ಅದನ್ನು ನಾವು ವ್ಯವಸ್ಥಿತವಾಗಿ ಮಾಡುವುದು ನಮ್ಮ ಕರ್ತವ್ಯ. ಅದಕ್ಕಾಗಿ ಎಲ್ರಿಗೂ ಒಂದು ಅವಕಾಶ ಸಿಕ್ಕಲಿ ಅಂತ ಹೇಳೋ ದೃಷ್ಟಿಯಲ್ಲಿ ನಾವೊಂದು ನಿಬಂಧನೆ ಹಾಕಿದ್ದೇವೆ. ಯಾಕಂತಂದ್ರೆ ಒಂದು ತಂಡದಲ್ಲಿ ಬಂದು ಹಾಡಿದವನು ಹಾರ್ಮೋನ್ ತಂಡದಲ್ಲಿ ಬರ್ಬೋದು, ಒಂದು ತಂಡದಲ್ಲಿ ಒಂದು ಪದ್ಯ ಹಾಡಿದವನು ಇನ್ನೊಂದು ತಂಡಕ್ಕೆ ಬರಲಿಕ್ಕಿಲ್ಲ.
ಅವರು ಮತ್ತೊಂದು ತಂಡದಲ್ಲಿ ಭಾಗವಹಿಸುವಂತಿಲ್ಲ. ಪರಿಕರದಲ್ಲಿ
ಪರಿಕರದಲ್ಲಿ ಬರ್ಬೋದು, ಫಾಲೋ ಮಾಡ್ಲಿಕ್ಕೆ ಮಾಡ್ಬೋದು. ಅವರಿಗೆ ಒಬ್ಬನೇ ಯಾರು ಕೆಲವರು ಫಾಲೋ ಬೇಕಾಗ್ತದೆ, ಫಾಲೋ ಮಾಡ್ಬೋದು. ಹಾಡ್ಲಿಕ್ಕೆ ಅವಕಾಶ ಒಬ್ಬರಿಗೆ ಒಂದು ತಂಡದಲ್ಲಿ ಒಮ್ಮೆ.
ಅವರಿಗೆ ಮಾತ್ರ,
ಅದು ಹೋದ ವರ್ಷ ನಾವು ಮಾಡಿದ್ದೇವೆ, ಅದು ಕಾರ್ಯಗತ ಆಗಿದೆ. ಏನೋ ಒಂದೆರಡು ಜನ
ವ್ಯತ್ಯಾಸ
ಆಗಿದೆ. ಅದಕ್ಕೆ ಮತ್ತೆ ನಾವು ಅವ್ರಿಗೆ ಹೇಳಿದ್ದೇವೆ, ಈ ವರ್ಷ ಹಾಗಾಗ್ಲಿಕ್ಕಿಲ್ಲ ಅಂತ ನಮ್ದೊಂದು, ಯಾಕಂದ್ರೆ ಕ್ಷೇತ್ರ ದೊಡ್ಡದು.
ತಮ್ಮ ಉದ್ದೇಶ ಎಲ್ರಿಗೂ ಅವಕಾಶ ಸಿಗಬೇಕು ಅನ್ನುವಂಥದ್ದು ತಮ್ಮ ಉದ್ದೇಶ.
ಖಂಡಿತ ಖಂಡಿತ, ಅದರಲ್ಲಿ ಏನಿಲ್ಲ ಬೇರೆ. ಎಲ್ರಿಗೂ ಒಂದು ದೇವರ, ಎಲ್ರಿಗೂ ಆಸೆ ಏನಂತ ಹೇಳಿದ್ರೆ ಎಲ್ಲರಿಗೂ ದೇವರ ಎದುರು ಸೇವೆ ಮಾಡ್ಬೇಕಂತ ಆಸೆ.
ಹೀಗೆ ತಾವು ತಬಲವಾದಕರು ಕೂಡ ಹೌದು. ನಾವು ಹಿಂದೆ ನೋಡ್ತಾ ಇರ್ಬೇಕಾದ್ರೆ ತಬಲ ವಾದನ ಮಾಡಿ ಹಾಡುಗಾರಿಕೆ ಮಾಡ್ತಾ ಇರೋದು ತುಂಬಾ ಕಷ್ಟ. ಹಾರ್ಮೋನಿಯಂ ಮಾಡಿ ನುಡಿಸಿ ಭಜನೆ ಹಾಡೋದು ಸುಲಭ ಆಗಿರುವುದು, ಆದ್ರೆ ತಬಲ ನುಡಿಸಿ ಭಜನೆ ಹಾಡುವಂತವರು ಶ್ರೀ ವೆಂಕಟೇಶ್ ಅವರು ಬಹಳ ಕಷ್ಟದ ಇದು. ಇದನ್ನು ಕೂಡ ನಾನು ಈ ಸಮಯದಲ್ಲಿ ನೆನಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದ್ರ ಬಗ್ಗೆ ಹೇಳೋದಾದ್ರೆ,
ತಬಲ ವಾದನ ನಾವು ಕಲ್ತು ವಾದನ ಮಾಡಿ ಬಾರಿಸಿದಲ್ಲ, ಆ ಚಿಕ್ಕದಿಂದ ಬಾರಿಸಿ ಬಾರಿಸಿ ನನ್ನಷ್ಟಕ್ಕೆ ಅದು ಅಭ್ಯಾಸಕ್ಕಾಗಿದೆ.
ಹವ್ಯಾಸದಿಂದ
ಈಗ ಹೆಚ್ಚಾಗಿ ನಾವು ಈಗೆಲ್ಲ ನಮ್ಮ ತಂಡದಲ್ಲಿ ಒಳ್ಳೆ ಮಕ್ಕಳು, ಒಳ್ಳೆ ಪರಿಣತ ಕಲ್ತ ಮಕ್ಕಳಿದ್ದಾರೆ. ಹಾಗಾಗಿ ಈಗ ಅವರಿಗೆ ಅವಕಾಶ ಜಾಸ್ತಿ ಕೊಡ್ತೇವೆ, ಹಾಡುಗಾರಿಕೆ ಮಾಡ್ತೇವೆ.
ನೀವು ಹಾಡುಗಾರಿಕೆ ಮಾತ್ರ ಸರಿ, ಸಪ್ತಾಹದ ಬಗ್ಗೆ ಮಾತಾಡೋದಾದ್ರೆ,
ಸಪ್ತಾಹ ನಾವು ಅದೇ ನಮಗೆ ಅಂದ್ರೆ ಏಕಾಭಜನೆ ವರ್ಷ ಆಗ್ತಿತ್ತು. ನಮಗೆ ಮಂಚಿಯಲ್ಲಿ 108 ದಿವಸದ ಭಜನೆ ಆಗಿತ್ತು. ಅದರ ನೋಡುವಾಗ ನಮಗೆ ಭಾರಿ ಆಸೆ ಆಗಿದೆ, ನಮ್ಮ ದೇವಸ್ಥಾನ ಮಾಡಬೇಕು ಅಂತ ಹೇಳುವಂತ. ನಾವು ಅಲ್ಲಿಗೆ 3-4 ಸತಿ ಹೋಗಿದ್ದೇವೆ. ಹಾಗಾಗಿ ನಮ್ಮ ದೇವಸ್ಥಾನ ಮಾಡಬೇಕು ಅಂತ ಆಗ ಬೇರೆ ಒಂದು 2-3 ಕಡೆ ಸಪ್ತಾಹ ಆಯಿತು, 2 ಕಡೆ. ಆ ನಂತರ ನಮಗೊಂದು ಆಸಕ್ತಿ ಆಯ್ತು, ನಮ್ಮ ದೇವಸ್ಥಾನದಲ್ಲಿ ಮಾಡಬೇಕು ಅಂತ ಹೇಳಿ ನಮ್ಮ ತಂಡದವರಲ್ಲಿ, ನಮ್ಮ ತಂಡದೆಲ್ಲ ನಾವೊಂದು ಮಾಡಿದ್ರೆ ಹೇಗೆ ಅಂತ ಅವರೆಲ್ಲ ಅದಕ್ಕೆ ಬೆಂಬಲ ಕೊಟ್ಟರು.
ಪ್ರೇರಣೆ
ಪ್ರೇರಣೆ ಆಯಿತು. ಮಂಚಿಯ 108 ದಿವಸದ ಪ್ರೇರಣೆ ನಮಗೆ.
ಆ ಮಂಚಿಯ 108 ದಿವಸದ ಭಜನೆ ತಮಗೆ ಪ್ರೇರಣೆ ಕೊಟ್ಟಂತಹ ಭಜನೆ.
ಅದ್ರ ನಂತರ ನಮ್ಮಲ್ಲಿ ಮಾಡಬೇಕು ಅಂತ ಹೇಳುವಂತ ನಾವೊಂದು ಯೋಚನೆ ಮಾಡಿದೆವು. ನಮ್ಮ ತಂಡದವರ ಹತ್ರ ಮಾತಾಡಿದೆವು, ಎಲ್ಲರೂ ಅದಕ್ಕೆ ಪ್ರೋತ್ಸಾಹ ಕೊಟ್ಟರು. ನಮ್ಮ ತಂಡದಲ್ಲಿ ಎಲ್ಲರೂ, ಉದಾಹರಣೆ ಬಾಬುರಾವ್ ಆಗಲಿ, ಕುಮಾರ ದೇವಾಡಿಗ ಹಾಗೆ ಎಲ್ಲ ತುಂಬ ಜನ ಇದ್ದಾರೆ, ಬೇರೆ ಬೇರೆ ಸಕ್ರಿಯ ಕಾರ್ಯಕರ್ತರು. ಎಲ್ಲರೂ ಅದಕ್ಕೆ ಮಾಡುವಂತ ನಾವು ಸಹ ಮಾಡುವಂತ ಹೇಳಿದ್ವು. ಹಾಗೆ ದೇವಸ್ಥಾನದವ್ರ ಹತ್ರ ಮಾತಾಡಿದೆವು. ಆದರೆ ನಮ್ಮದು ದೇವಸ್ಥಾನ ಅಂತ ಹೇಳಿದ್ರೆ ಒಂದು 1000 ಸೀಮೆ ದೇವಸ್ಥಾನ ಒಂದನೇದಾಗಿ. ಎರಡನೇದಾಗಿ ಇದಕ್ಕೆ ಹೊರಗಿನಿಂದ ತುಂಬ ಬರ್ತಾರೆ ಈಗ. ಹಾಗಿರುವಾಗ ನಮಗೆ ಭಜನೆ ಮಾಡಲಿಕ್ಕೆ ಕಷ್ಟ. ಯಾಕೆಂತ ಹೇಳಿದ್ರೆ ಅಲ್ಲೊಂದು ವ್ಯವಸ್ಥೆ ಇರ್ತದೆ ದೇವಸ್ಥಾನದಲ್ಲಿ. ದೇವಸ್ಥಾನದಲ್ಲಿ ಕೆಲವರು ಬಂದವರಿಗೆ, ಭಕ್ತರಿಗೆ ಅವರ ಪ್ರಾರ್ಥನೆ ಹೇಳಬೇಕು, ಆ ಪ್ರಾರ್ಥನೆಗೆ ಅಡ್ಡಿಯಾಗಕೂಡ್ದು, ಅವರ ಅವರ ಕಷ್ಟವನ್ನು ದೇವರ ಹತ್ರ ಹೇಳಬೇಕಾಗ್ತದೆ ಪೌರೋಹಿತರ ಒಂದು ಮುಖಾಂತರ.
ಅವರ ಮುಖಾಂತರ.
ಆಗ ಇಲ್ಲಿ ಮೈಕ್ ಅಂದ್ರೆ ಕಷ್ಟ ಆಗ್ತದೆ. ಹಾಗೆಲ್ಲ ನೋಡಿ ಅದೆಲ್ಲ ನಿತ್ಯ ಅಲ್ಲಿ ಬೇರೆ ಬೇರೆ ಪೂಜೆಗಳಾಗ್ತದೆ. ಉದಾಹರಣೆಗೆ ಇದು ಚಂಡಿಕಾಯಾಗ ಆಗ್ತದೆ. ಆಮೇಲೆ ನಿಮ್ಮ ಇನ್ನು ಪಾರ್ವತಿ ಸ್ವಯಂವರ ಪೂಜೆ ಆಗ್ತದೆ. ಅದೆಲ್ಲ ಆಗುವಾಗ ಮೈಕದ ವ್ಯವಸ್ಥೆ ಕಷ್ಟ ಆಗ್ತದೆ. ಅದನ್ನೆಲ್ಲ ಆ ದೃಷ್ಟಿಯಲ್ಲಿ ನೋಡಿ ನಾವು ಮಳೆಗಾಲದಲ್ಲಿ ಆಟಿ ತಿಂಗಳಲ್ಲಿ ಸ್ವಲ್ಪ ಜನಸಂಖ್ಯೆ ಕಡಿಮೆ, ಈ ಸಮಯದಲ್ಲಿ ಮಾಡಿದರೆ ಹೇಗೆ ಅಂತ ಹೇಳುವಂಥ ಉದ್ದೇಶದಲ್ಲಿ ನಾವು ಈ ಆಟಿ ತಿಂಗಳು, ಈ ನಮ್ಮ ತುಳುನಾಡಲ್ಲಿ ಆಟಿ ತಿಂಗಳು, ಶ್ರಾವಣ ಆಟಿ ತಿಂಗಳಲ್ಲಿ ನಾವು ಅಂದರೆ ಅಲ್ಲಿ ಆಗ ಸ್ವಲ್ಪ ಜನ ಕಡಿಮೆ ಇರ್ತದೆ ಒಂದನೇದಾಗಿ, ಎರಡನೇ ಹಬ್ಬಗಳು ಕಡಿಮೆ ಇರ್ತದೆ. ಆ ದೃಷ್ಟಿಯಲ್ಲಿ ನಾವು ಫಸ್ಟ್ ನಾವು 2006ರಲ್ಲಿ ಫಸ್ಟ್ ಪ್ರಾರಂಭ ಮಾಡಿದ್ದು. ಆ ವರ್ಷ
ನೋಡಿ ವೀಕ್ಷಕ ಮಿತ್ರರೇ, ಬರುವಂತ ಭಕ್ತಾದಿಗಳಿಗೆ ಅವರ ಪ್ರಾರ್ಥನೆಗೆ ಅವರ ಭಕ್ತಿಗೆ ಧಕ್ಕೆ ಆಗಬಾರ್ದು, ನಾವು ಧ್ವನಿವರ್ಧಕ ಏನನ್ನಾದ್ರೂ ಉಪಯೋಗಿಸಿದ್ರೆ ಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ಆಟಿ ತಿಂಗಳಲ್ಲಿ ಸ್ವಲ್ಪ ಇಲ್ಲಿ ಬರುವಂತಹ ಭಕ್ತಾದಿಗಳ ಸಂಖ್ಯೆ ಮತ್ತು ಹಬ್ಬ ಕಡಿಮೆ ಇರ್ತದೆ ಅನ್ನೋ ಕಾರಣಕ್ಕೆ ಇದೇ ತಿಂಗಳಲ್ಲಿ ತಾವು ಸಪ್ತಾಹವನ್ನು ಆಯೋಜನೆ ಮಾಡಿದ್ವಿ.
ಖಂಡಿತವಾಗಿ ಇಲ್ಲಿ ಆಗ ವಿಶೇಷ ಬೇರೆ ಯಾವುದೇ ಉತ್ಸವ ಇರುವುದಿಲ್ಲ. ಹಾಗಾಗಿ ಇಲ್ಲಿ ಭಜನೆ ಅವರಿಗೆ ಹಾಗೆ ನಿಜವಾಗಿ ಭಜನೆ ಅಂದ್ರೆ ಮೈಕ ಬೇಕು ಅಂತಿಲ್ಲ, ಆದ್ರೆ ಈಗ ಅದು ಅದಕ್ಕೆ ವ್ಯವಸ್ಥೆಗೆ ಬೇಕಾಗ್ತದೆ. ಹಾಗಿರುವಾಗ ಮೈಕ್ ಇಲ್ಲದ್ರೆ ಮತ್ತೆ ಬರುವವರು ಸಹ ಅಷ್ಟು ಬರ್ತಾರೆ ಅಂತ ಹೇಳಿಕಾಗುದಿಲ್ಲ. ಎಲ್ರಿಗೂ ಅದು ಒಬ್ಬೊಬ್ಬರ ರುಚಿ, ಅದನ್ನ ನಾವು ಹೇಳಿಕಾಗುದಿಲ್ಲ. ಹಾಗಿರುವಾಗ ನಾವು ಆ ಸಮಯದಲ್ಲಿ ಆಯ್ಕೆ ಮಾಡಿ ನಾವು 2006ರಲ್ಲಿ ಪ್ರಾರಂಭ ಮಾಡಿದ್ದೇವೆ. 2006ರಲ್ಲಿ ನಮಗೆ ಬಹಳ ಕಷ್ಟ ಆಗಿತ್ತು ತಂಡವನ್ನು
ಯೋಜನೆ
ಮಾಡಲಿಕ್ಕೆ. ಯಾಕಂದ್ರೆ ತುಂಬಾ ಜನಸಂಖ್ಯೆ, ಆಗ ತಂಡಗಳು ಕಡಿಮೆ ಇತ್ತು. ನಾವು ಬೇರೆ ಬೇರೆ ತಂಡ ಊರಿನವರ ಹತ್ರ ಸಂಪರ್ಕ ಮಾಡಿ, ನಿಮ್ಮ ಮನೆ ಹತ್ರ ನಿಮ್ಮ ಊರಲ್ಲಿ ಯಾವ್ದಾದ್ರು ಭಜನೆ ಮಂಡಳಿ ಅಂತ ನಿಮ್ಮ ಅಡ್ರೆಸ್ ಕೊಡಿ ಅಂತ ಅಡ್ರೆಸ್ ತಗೊಂಡು ಅವರಿಗೆ ನಾವು ಒಂದು ಲೆಟ್ರ್ ಹಾಕಿ, ನಮ್ಮಲ್ಲಿ ನಾಡ್ದು ಇಂಥ ದಿವಸದಿಂದ ಭಜನೆ ಆಗ್ತದೆ, ನೀವು ಬರುವುದು ಅಂತಾದರೆ ನಮಗೆ ಒಂದು ನಿಮ್ಮ ಸಮಯವನ್ನು ನಿಗದಿಪಡಿಸಬೇಕು ಅಂತ ಹೇಳುವಂಥ ಒಂದು ಅವರಿಗೆ ಒಂದು ಕಾರ್ಡ್ ಕಳಿಸಿ ಅವರು ನಮಗೆ ಫೋನ್ ಮಾಡಿದ ನಂತರ ನಾವು ಬುಕ್ ಮಾಡ್ತಿದ್ದೆವು.
ನೋಡಿ, ಭಜನಾ ತಂಡಗಳು ಇವತ್ತು ಯಾವ ರೀತಿ ಆಸಕ್ತಿಯನ್ನು ವಹಿಸ್ತಾ ಇದೆ ಅನ್ನೋದಕ್ಕೆ ಇದು ದೊಡ್ಡ ಉದಾಹರಣೆ. ಯಾಕಂತ ಕೇಳಿದ್ರೆ ಇವರು ಆರಂಭ ಮಾಡಿದಂತ ಸಂದರ್ಭದಲ್ಲಿ ಭಜನಾ ತಂಡಗಳು ಅಷ್ಟು ಇರ್ಲಿಲ್ಲ. ಅದನ್ನ ಯೋಜನೆ ಮಾಡುವುದಕ್ಕೋಸ್ಕರ ತಂಡಗಳಿದೆಯಾ ಅಂತೇಳಿ ಹುಡುಕಿ ಅವರಿಗೆ ಪತ್ರವನ್ನು ಬರೆದು ನಂತರ ಈ ಭಜನೆಯನ್ನು ಯೋಜನೆ ಮಾಡ್ತಿದ್ರು. ಇವತ್ತು ಹೇಗಿದೆ?
ಈಗದ ಕಾಲಘಟ್ಟದಲ್ಲಿ ನಮಗೆ ಪತ್ರ ಹಾಕುವುದಕ್ಕಿಂತ ನಾವು ಮೆಸೇಜ್ ಹಾಕಿದ್ರೆ ಮಾರನೇ ದಿವಸ ಫುಲ್ ಬುಕ್ ಆಗ್ತದೆ. ನಾವು ಅದಕ್ಕೆ ಮೆಸೇಜ್ ಹಾಕಿದ್ರೆ ನಮಗೆ ಯಾರು ನಮ್ಮಲ್ಲಿಗೆ ಹೆಚ್ಚಿಗಾಗಿ ಮೊದಲಿಂದ ಬರ್ತಾರೆ ಅವರಿಗೆ ಫಸ್ಟಿಗೆ ಸಂಪರ್ಕಕ್ಕೆ ಹೋಗುದು, ಹೋಗಿ ಅವರನ್ನು ಫಸ್ಟ್ ಬುಕ್ ಮಾಡಿ ಮತ್ತೆ ತನ್ನಷ್ಟಿಗೆ ಒಬ್ಬರಿಂದ ಒಬ್ಬರಿಗೆ ಬಾಯಿ ಗೊತ್ತಾಗ್ತದೆ. 2 ದಿವಸದಲ್ಲಿ 27 ದಿವಸದ ಬುಕ್ ಆಗಿದೆ. ಈಗ ಅಷ್ಟೇ ತಂಡಗಳು ಈಗ ಎಷ್ಟು ಬುಕ್ ಆಗಿದೆ ಅಷ್ಟೇ ತಂಡಗಳು ನಮಗೆ ಫೋನ್ ಮಾಡ್ತಾ ಇದ್ದಾರೆ. ಯಾರ್ದಾದ್ರೂ ಕ್ಯಾನ್ಸಲ್ ಆಗಿದೆ ನಮಗೊಂದು ಅವಕಾಶ ಕೊಡಿ. ವಿಷಯ ಏನಂತ ಹೇಳಿದ್ರೆ, ಶ್ರೀ ಕ್ಷೇತ್ರ ಪೊಳಲಿ ಇಲ್ಲಿ ಬಂದು 1 ಗಂಟೆ ನಮಗೆ ಯಾಕಂದ್ರೆ ಒಂದು ಪದ್ಯ ಆದರೂ ಹಾಡಲಿಕ್ಕೆ ಒಂದು ಅವಕಾಶ ಸಿಗಬೇಕು, ದೇವರ ಸೇವೆ ಮಾಡಬೇಕು ಅಂತ ಹೇಳೋದು ಉದ್ದೇಶ. ಮತ್ತು ಇದರಲ್ಲಿ ಯಾವುದೇ ಫಲಾಪೇಕ್ಷೆ ಯಾರಿಗೂ ಇಲ್ಲ, ನಾವು ಯಾರಿಗೂ ಕೊಡುವುದೂ ಇಲ್ಲ, ಯಾವುದೇ ಧನ ಸಹಾಯವೂ ಇಲ್ಲ. ನಾವು ಬಂದವರಿಗೆ ಒಂದು ಊಟೋಪಚಾರ ಹಾಗೆ ಒಂದು ಪ್ರಸಾದ ಸ್ಮರಣಿಕೆ ಅಷ್ಟನ್ನು ಕೊಡ್ತಾರೆ. ಎಲ್ಲಿಂದ ಬರ್ತಾರೆ.
ಇವತ್ತು ಈ ಸಪ್ತಾಹಕ್ಕೆ ಒಂದು ವಾರಕ್ಕೆ ಎಷ್ಟು ತಂಡಗಳು ಬೇಕಾಗುತ್ತೆ?
ಒಂದು ದಿವಸಕ್ಕೆ 1 ಗಂಟೆ ಆಗಿ 24 ತಂಡ.
ದಿವಸಕ್ಕೆ 24
ತಂಡ 1 ಗಂಟೆ ಕೊಟ್ಟರು. ನಾವೀಗ 1 ಗಂಟೆ ಕೊಟ್ಟಿದ್ದೇವೆ.
ಇವಾಗ
ಹಾಗೆ 164 ತಂಡ, 165 ತಂಡ ನಾವು ಈಗ ಆಯ್ಕೆ ಮಾಡಿದ್ದೇವೆ.
165 ತಂಡ ಆಯ್ಕೆ ಆಗಿದೆ. ಇನ್ನೂ ಒಂದು 2 ದಿವಸ ಬಿಟ್ಟು ಭಜನೆ ಮಾಡುವುದಾದ್ರೆ ಮತ್ತೆ 165 ತಂಡ ನಮ್ಮಲ್ಲಿ
ಖಂಡಿತ ಈಗ ಫೋನ್ ಮಾಡ್ತಾ ಇದ್ದಾರೆ ನಮಗೆ, ನಮ್ಗೊಂದು ಅವಕಾಶ ಕೊಡ್ಲಿಲ್ಲ, ನಮ್ಗೊಂದು ಅವಕಾಶ ಹಾಗೆ ಕೇಳಿದೆ.
ಭಜನೆ ಬೇಕು ಅಂತ ಹೇಳಿ.
ಇದೆಲ್ಲ ಅದಲ್ಲದೆ ನಮ್ಮ ಜಿಲ್ಲೆ ಅಲ್ಲದೆ ಉಡುಪಿ ಜಿಲ್ಲೆಯಿಂದ, ಕಾಸರಗೋಡಿನಿಂದ, ಅದೇ ರೀತಿ ದೂರದ ಮುಂಬೈಯಿಂದ ಸಹ ಬರ್ತಾ ಇದ್ದಾರೆ ಇದಕ್ಕಾಗಿ. ಇನ್ನೂ ಅಷ್ಟೇ ತಂಡ ಬರುವವರು ಇದ್ದಾರೆ, ನಮಗೆ ಅವಕಾಶ ಕೊಡಲಿಕ್ಕೆ ಅವಕಾಶ ಇಲ್ಲ.
ಅವಕಾಶ ಇಲ್ಲ. ಭಜನೆಯಲ್ಲಿ ಆಸಕ್ತಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಅದ್ರ ಜೊತೆಗೆ ಯುವ ಜನತೆ ಈ ಕಾಲಘಟ್ಟದಲ್ಲಿ ಭಜನೆಯಲ್ಲಿ ತೊಡಗ್ತಾ ಇದೆ. ಇದು ಬಹಳ ಸಂತಸದ ಸಂಗತಿ ಮತ್ತು ಧಾರ್ಮಿಕವಾಗಿ ನಮಗೆ ಬಹಳ ಉಲ್ಲೇಖ ಮಾಡಬೇಕಾದಂತ ವಿಷಯ. ನಾವಾದ್ರೆ ಇವಾಗ ಭಜನೆಯ ಪ್ರಕಾರದಲ್ಲಿ ಕುಳಿತು ಹಾಡುವಂತಹ ಭಜನೆ ಇದೆ, ನಾವು ಸಂಗೀತ ಪರಿಕರಗಳನ್ನ ಬಳಸಿ. ಅದ್ರ ಜೊತೆಗೆ ಇವಾಗ ನಾವು ಆ ಭಜನಾ ಕಮ್ಮಟ ಆಗಿರ್ಬೋದು, ಆ ಕುಣಿತ ಭಜನೆಯ ಆಲೋಚನೆ ಇವಾಗ ತುಂಬಾ ಕಡೆ ಇದೆ. ಮಕ್ಕಳು ಎಲ್ಲರೂ ಸೇರಿ ಕುಣಿತ ಭಜನೆ ಮಾಡುವಂತ ಪದ್ಧತಿ ಇದೆ. ದೇವಸ್ಥಾನದಲ್ಲಿ ಕುಣಿತ ಭಜನೆ ತಂಡಗಳು ಇದೆಯಾ? ಆ ಬಗ್ಗೆ ಮಾತಾಡೋದು.
ನಮ್ಮಲ್ಲಿ ಸಹ ಈಗ ನಮ್ಮ ತಂಡದಲ್ಲಿ ಒಂದು ಒಂದು ಶ್ರೀ ರಾಜರಾಜೇಶ್ವರಿ ಭಜನಾ ಮಂಡಳಿ ಅಂತ, ಶ್ರೀ ರಾಜರಾಜೇಶ್ವರಿ ಮಾತೃ ವಿಭಾಗ ಅಂತ, ಹಾಗೆ ಶ್ರೀ ರಾಜರಾಜೇಶ್ವರಿ ಮಕ್ಕಳ ವಿಭಾಗ ಅಂತ 3 ತಂಡ ನಮ್ಮದೇ ಉಂಟು. ಅದರೊಂದಿಗೆ ಈಗ ಕುಣಿತ ಭಜನೆ ತಂಡ ನಮ್ಮದೇ ಸಹ ಆಗಿದೆ. ಅದರೊಂದಿಗೆ ಈಗ ಬೇರೆ ತುಂಬ ಕುಣಿತ ಭಜನೆ ತಂಡಗಳು ತುಂಬ ಇದೆ, ತುಂಬ ಆಗಿದೆ. ಅದಂದರೆ ಧರ್ಮಸ್ಥಳದಲ್ಲಿ ಕುಣಿತ ಭಜನೆ ಕಮ್ಮಟ ಆದ ನಂತರ ನಾನು ಧರ್ಮಸ್ಥಳದ ಕಮ್ಮಟದಿಂದಾಗಿ ಅನೇಕ ಮಕ್ಕಳು ಅದರಿಂದ ಭಜನೆ ಪ್ರೇರಣೆ ಆಗಿದ್ದಾರೆ. ಅದು ಖಂಡಿತವಾಗಿಯೂ ಅದು ಹೇಳಬೇಕಾದ ವಿಷಯ. ಇಲ್ಲದಿದ್ದರೆ ಅಷ್ಟೊಂದು ಒಂದನೇದಾಗಿ ಅದು. ಎರಡನೇದು, ಈ ಹಿಂದೆ ನಾವು ಚಿಕ್ಕದಿರುವ ಸಮಯದಲ್ಲಿ ದಾಸರ ಪದ ಹಾಡುವವರು ಭಾರಿ ಕಡಿಮೆ ಇದ್ದರು. ಸ್ವಲ್ಪ ಹಿರಿಯವರು ಮಾತ್ರ ದಾಸರ ಪದ ಹಾಡೋದು, ಅಥವಾ ಯಾವ್ದಾದ್ರು ಒಂದು ಬೇರೆ ಇದು ಬೇರೆ ಧಾಟಿಯಲ್ಲಿ ಶೈಲಿ ಶೈಲಿಯಲ್ಲಿ ಹಾಡ್ತಾ ಇದ್ದವರು ಇದ್ದರು.
ಬೇರೆ ಹಾಡುಗಾರಿಕೆ, ಬೇರೆ ಶೈಲಿ
ಈ ವಿದ್ಯಾಭೂಷಣರು ಬಂದ ನಂತರ, ವಿದ್ಯಾಭೂಷಣ ಕ್ಯಾಸೆಟ್ ಬಂದ ನಂತರ ಆ ಒಂದು ಇದೇ ಹೋಗಿದೆ. ಎಲ್ಲರೂ ದಾಸರ ಪದ ಹಾಡುವವರಾಗಿದೆ. ಈಗ ಈಗ ತುಂಬ ಮಂದಿ ಗಾಯಕರು ಬಂದಿದ್ದಾರೆ. ಈಗ ವಿದ್ಯಾಭೂಷಣ ಒಬ್ಬರಲ್ಲ ಅಂತ ಅನೇಕ ಗಾಯಕರಾಗಿದ್ದಾರೆ ಈಗ. ಆದರೆ ಮೂಲ ಆ ಸಮಯದಲ್ಲಿ ನಾವು ಒಂದು 15 ವರ್ಷ ಇರುವ ವರ್ಷದ ಸಮಯದಲ್ಲಿ ದಾಸರ ಪದ ಹಾಡುವವರು ಯಾರಂದ್ರೆ ಮೊದಲು ಸ್ವಲ್ಪ ಪ್ರಯಾಸರು, ಮತ್ತೆಲ್ಲ ಸ್ವಲ್ಪ ಈ ಸಿನಿಮಾ ದಾಟಿಯನ್ನು ಇದಕ್ಕೆ ಹಾಕಿ ಮತ್ತೆ ಹಾಡ್ತಿದ್ದವರು. ಆದರೆ ವಿದ್ಯಾಭೂಷಣರು ಬಂದ ನಂತರ ಎಲ್ಲ ತಂಡದಲ್ಲಿ ಸಹ ಎಲ್ಲರೂ ದಾಸರ ಪದವನ್ನು ಹಾಡೋಕೆ ಕಲ್ತಿದ್ದಾರೆ. ಎರಡನೇದಾಗಿ ಈಗ ದಾಸರ ಪದಕ್ಕೆ ಜಾಸ್ತಿ ಪ್ರಾಮುಖ್ಯತೆ ಇದೆ. ಆದರೆ ಕೆಲವು ಒಂದೊಂದು ಕಡೆ ಆಯಾ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಪದವನ್ನು ಅವರು ಸಾಹಿತ್ಯ ಮಾಡಿ ಬರೆದಿದ್ರೆ ಅದನ್ನು ಹಾಡ್ತಾರೆ.
ವೀಕ್ಷಕರೇ, ಈ ದಾಸ ಸಾಹಿತ್ಯದ ಆಳವನ್ನ ವಿದ್ಯಾಭೂಷಣರ ಹಾಡುಗಾರಿಕೆ ಅಥವಾ ಅವರ ಕ್ಯಾಸೆಟ್ಗಳು ಪ್ರಚಲಿತಕ್ಕೆ ಬಂದ ನಂತರ ತಮ್ಮಲ್ಲಿ ಯುವಜನರಲ್ಲಿ ಕೂಡ ಆ ದಾಸ ಸಾಹಿತ್ಯ ಅವರ ಬಾಯಲ್ಲಿ ಕೂಡ ನುಡಿಲಿಕ್ಕೆ ಸಾಧ್ಯ ಆಯಿತು ಅನ್ನುವಂಥದ್ದು ಶ್ರೀಯುತ ವೆಂಕಟೇಶ್ವರ ಅವರ ಮಾತು. ಇನ್ನು ಸಪ್ತಾಹದ ವಿಷಯದ ಬಗ್ಗೆ ಬರುವುದಾದ್ರೆ, ಒಟ್ಟು 7 ದಿವಸಗಳ ಈ ಭಜನಾ ಕಾರ್ಯಕ್ರಮ. ಇದರಲ್ಲಿ ಸುಮಾರು 164 ತಂಡಗಳು ಭಾಗವಹಿಸ್ತಾ ಇದೆ. ಜುಲೈ 30ರ
ಬೆಳಿಗ್ಗೆ 7:30 ಅಂತ, 7:30ಕ್ಕೆ ದೀಪ ಪ್ರಜ್ವಲನೆ ಮಾಡಿ ನಮ್ಮ ದೇವಸ್ಥಾನದ ಅರ್ಚಕ ವೃಂದ, ಅದೇ ರೀತಿ ತಂತ್ರವರ್ಗ, ಆಡಳಿತ ಮುಖ್ಯಸ್ಥರು, ನಮ್ಮ ಈ ಊರಿನ ಹಿರಿಯ ಜ್ಯೋತಿಷಿ ಮತ್ತು ನಮಗೆಲ್ಲ ಮಾರ್ಗದರ್ಶನ ಕೊಡುವಂತಹ ಕೋಡಿಮೆ ಅನಂತ ಪದ್ಮನಾಭ ಉಪಾಧ್ಯಾಯರ ಉಪಸ್ಥಿತಿಯ ನೇತೃತ್ವದಲ್ಲಿ ಅವತ್ತು ದೀಪ ಪ್ರಜ್ವಲನೆ ಮಾಡಿ ಮಾಡುವಂತ ತೀರ್ಮಾನ ಮಾಡಿದೆ. ಅದು 5 ತಾರೀಕು ಬೆಳಿಗ್ಗೆಗೆ ಮಂಗಳೋತ್ಸವ ಉಂಟು. ಇಲ್ಲಿಯ ಮಂಗಳೋತ್ಸವದ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಇಲ್ಲಿ ಎಲ್ಲ ಕಡೆ ಮಂಗಳೋತ್ಸವ ಅಂತ ಹೇಳಿದ್ರೆ ಕೇವಲ ಒಂದು ಮಂಗಳ ಪದ್ಯ ಹಾಡಿ ಅಲ್ಲಿಗೆ ಮುಗಿಸೋದು. ಇಲ್ಲಿ ಹಾಗಲ್ಲ, ಬೆಳಿಗ್ಗೆ 5 ಗಂಟೆಗೆ ಓಕುಳಿ ಭಜನೆ ಅಂತ ಉಂಟು.
ಓಕುಳಿ ಭಜನೆ ಅಂತ ಹೇಳಿ ಅದು ಕೇಳಿರ್ಬೇಕು ನಾವು. ಓಕುಳಿ ಭಜನೆ ಅಂತ ಹೇಳಿ ಬೇರೆ ಭಜನೆ ಇದೆ.
ಅದು ಕೆಲವು ಪದ್ಯಗಳನ್ನು ಹಾಡಿ ನಮ್ಮ ತಂಡದವರದ್ದು ಕುಣಿದು ಆಮೇಲೆ ನಾವು ದೀಪಕ್ಕೆ, ಇಲ್ಲಿ ಪ್ರಧಾನದ ದೀಪಕ್ಕೆ, ಆ ದೀಪದ ಸುತ್ತ ಒಂದು ಪದ್ಯ ಉಂಟು, ಮರಾಠಿ ಪದ್ಯ. ಅದು ಒಂದು ಮರಾಠಿ ಪದ್ಯವನ್ನು ಹಾಡಿ ಅದರಲ್ಲಿ ಮಡಸ್ಥಾನ ಎಲ್ಲ ಮಾಡಲಿಕ್ಕೆ ಉಂಟು. ಅದಕ್ಕೆ ದೀಪಕ್ಕೆ ನಮಸ್ಕಾರ, ಬೇರೆ ಬೇರೆ ರೀತಿಯಲ್ಲಿ ಅದಕ್ಕೆ ಕುಣಿತ ಕುಣಿದು ಕುಣಿದು ನಮಸ್ಕಾರ ಬೋಲು, ಹಾಗೆ ಬೈಟಾ ತಂಬೋಲು, ಮೀಠಾ ತಂಬೋಲು, ಉರುಳಾ ತಂಬೋಲು, ಹಾಗೆ ಬೇರೆ ಬೇರೆ ಇದು ಮಾಡಿ ಮಾಡಿ ಆದ ನಂತರ ಆ ಒಂದು ಪದ್ಯ ಆದ ನಂತರ ಆಮೇಲೆ ನಂತರ ನಾವು ಈ ಭಜನೆ ದೇವಸ್ಥಾನದ ಹೊರಗೆ ಬಂದು ಓಕುಳಿ ಮಾಡಲಿಕ್ಕೆ ಉಂಟು. ಅಲ್ಲಲ್ಲಿ ಕೊಳಲಿ ಹಸ ಪರಿಸರದ ಅಂಗಡಿಯವರೆಲ್ಲ ಓಕುಳಿಯ ನೀರನ್ನು ಇಡ್ತಾರೆ. ಆ ನೀರನ್ನು ನಾವು ಸಿಂಪಡಿಸಿಕೊಂಡು ಅಲ್ಲಿಂದ ಸೀದಾ ಫಲ್ಗುಣ ನದಿಗೆ ಹೋಗಿ ಸ್ನಾನ ಮಾಡಿ ಭಜನೆಯಲ್ಲೇ ದೀಪ ಅಲ್ಲಿ ಇರ್ತದೆ,
ಭಜನೆಯಲ್ಲಿ
ಅಲ್ಲಿಗೆ ಹೋಗಿ ಅಲ್ಲಿಗೆ ಬೇರೆ ಬೇರೆ ಪದ್ಯಗಳಿದೆ, ಆ ಸಮಯಕ್ಕೆ ಹೇಳುವಂಥ ಪದ್ಯ ಬೇರೆ ಇದೆ. ಅಲ್ಲಿ ಹೋಗಿ ಫಲ್ಗುಣ ನದಿಯಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಅಖಿಲೇಶ್ವರ ದೇವಸ್ಥಾನ, ನಮ್ಮ ಗ್ರಾಮ ದೇವರು ಅಖಿಲೇಶ್ವರ, ಅಖಿಲೇಶ್ವರನಲ್ಲಿ ಹೋಗಿ ಅಲ್ಲಿ ಒಂದು ಭಜನೆ ಮಾಡಿ ಅಲ್ಲಿ ಪೂಜೆ ಮಾಡಿಸಿಕೊಂಡು ಅಲ್ಲಿ ಒಂದು ಪ್ರಸಾದ ಕೊಡ್ತಾರೆ ಭಟ್ರು. ಅದ್ರ ನಂತರ ಬಂದು ಇಲ್ಲಿ ಮಂಗಳೋತ್ಸವ ಆಗೋದು.
ಅದರ ನಂತರ ಇಲ್ಲಿ ಬಂದು ಮಂಗಳೋತ್ಸವ ಆಗುವಂಥದ್ದು.
ದೀಪವನ್ನು ಇದು ಮಾಡುದಲ್ಲ, ಅದರ ನಂತರ
ದೀಪವನ್ನ ಸರಿಸಲಿಕ್ಕೆ ಏನಿದೆ ಅದು ಓಕುಳಿಯಾದ ನಂತರ. ನೋಡಿ, ಇದು ಇದು ಬಹಳ ವಿಶೇಷ. ಯಾಕಂತ ಕೇಳಿದ್ರೆ ನಾವಡ್ರು ಹೇಳಿದ್ರು, ಪ್ರತಿ ಒಂದು 3 ವರ್ಷಕ್ಕೊಮ್ಮೆ ಸಪ್ತಾಹ ಆದ್ರೂ ಕೂಡ ಆ ಓಕುಳಿಯ ಭಜನೆ ಅಂತೇಳಿ ಅದು ಬೇರೆ ಭಜನೆ ಇದೆ. ಆ ಮರಾಠಿಯ ಭಜನೆ ಅದು ಇವತ್ತಿಗೂ ಅದೇ ಭಜನೆಯನ್ನ ಹಾಡ್ತೀವಿ ನಾವು.
ನಮ್ಮ ಹಿರಿಯವರು, ನಮ್ಮ ಈಗ ನಮ್ಮ ತಂಡದಲ್ಲಿ ಹಿರಿಯ ವ್ಯಕ್ತಿ ಮೊದಲು ಸುಂದರ ದೇವರಿಗೆ ಅಂತ ಹೇಳಿದ್ರು, ಅವರು ಹಾಡ್ತಿದ್ರು
ಅದೇ ಭಜನೆಯನ್ನ ಅವರು ಹಾಡ್ತಾ ಇದ್ರು, ಅವರೇ ಹಾಡ್ತಾ ಇದ್ರು.
ಹೌದು. ಈಗ ನಮ್ಮ ಶೇಷಪ್ಪ ದೇವಾಡಿಗರು ಅಂದ್ರೆ ನಮ್ಮ ಗುರುಸ್ವಾಮಿ ಅವರು ಶೇಷಪ್ಪ ಅವರು ಹಾಡ್ತಾರೆ.
ಅವರು ಮೊದಲಾಗಿ ಹಾಡಿ ನಂತರ ನಾವು ಧ್ವನಿ ಸೇರಿಸುವಂತ ವ್ಯವಸ್ಥೆ. ಆ ವರ್ಷವೂ ಇವಾಗ ಅವರೇ ಹಾಡ್ತಾರೆ.
ಹಾಗೆ.
ಹಾಗೆ ಮೊದಲಿಂದ ಪರಂಪರೆ ಅದು, ಎಷ್ಟೇ ವರ್ಷದಿಂದ ಹಾಗೆ ಏನಾದ್ರು ನಾವು ಚಿಕ್ಕದಿರುವಾಗ ಅದೇ ಕ್ರಮದಲ್ಲಿ ಆಗ್ತಾ ಇತ್ತು.
ಇವಾಗ ಆ ಹಾಡನ್ನು ಬೇರೆ ಯಾರು, ಆ ಭಜನೆಯನ್ನ ಯಾರು ಹಾಡೋದಿಲ್ವೋ ಅಥವಾ ಅವರೇ ಹಾಡಬೇಕಾ?
ಅವ್ರಿಗೆ ಈಗ ಅವರೇ ಇದ್ದಾರೆ, ಮತ್ತೆ ಇನ್ನೊಬ್ರು ಯಾರು ದೇವರು ಸೃಷ್ಟಿ ಮಾಡ್ತಾರೆ. ಒಂದು ಸುಂದರ ದೇವಡಿಗರು ಹಾಡ್ತಿದ್ರು.
ಆ ಸುಂದರ ದೇವಡಿಗರು ಹಾಡಿದ ನಂತರ ಆ ಭಜನೆಯನ್ನ ಇವರು ಇವಾಗ ಹಾಡ್ತಾ ಇದ್ದಾರೆ. ಸೇಸಪ್ಪ ಅವರು ಹಾಡ್ತಾ ಇದ್ದಾರೆ.
ಹಾಡ್ತಾರೆ.
ಸರಿ.
ಹಾಗೆ ನಾವು ಅವರಿಗೆ ಪ್ರಾಯ ಆಗುವಾಗ ಇನ್ಯಾರಪ್ಪ ಅಂತ ಎನ್ಸ್ಕೊಂಡಿದ್ದೆವು. ಸೇಸಪ್ಪ ದೇವರು ರೆಡಿ ಆಗಿದ್ದಾರೆ. ಆಗ ದೇವರು ರೆಡಿ ಮಾಡ್ತಾರೆ.
ಆ ಹಾಡನ್ನ ಅವರು ಹಾಡಿದ್ರು. ಇನ್ನು ಮುಂದೆ
ಹೌದು, ಸಾಧಾರಣ ಅದು 2 ಗಂಟೆ 2.5 ಗಂಟೆ ಕಾರ್ಯಕ್ರಮ ಆಗ್ತದೆ ಅದು.
ಒಟ್ಟು ಓಕುಲಿಯ ಕಾರ್ಯಕ್ರಮ
5 ಗಂಟೆಗೆ ಶುರು ಆದ್ರೆ 9 ಗಂಟೆ ತನಕ ಆಗ್ತದೆ.
ಸರಿ, ವೀಕ್ಷಕರೇ ನೋಡಿ, ಒಟ್ಟು ಓಕುಲಿಯ ಕಾರ್ಯಕ್ರಮ 2 ಗಂಟೆಯ ಸಮಯ ಆಗುತ್ತೆ.
5 ಗಂಟೆಗೆ 9, 5 ಗಂಟೆಗೆ ನಮ್ದು ಓಕುಲಿ ಭಜನೆ ಸ್ಟಾರ್ಟ್ ಆಗುತ್ತೆ.
ಶುರು ಆದ್ರೆ ಹೌದು.
ಆ ನಂತರ ನಾವು ಇಲ್ಲಿಂದ ಅದೇ ಫಲ್ಗುಣಿ ನದಿಗೆ ಹೋಗಿ ಸ್ನಾನ ಎಲ್ಲ ಮಾಡಿಕೊಂಡು ಅಖಿಲೇಶ್ವರಕ್ಕೆ ಬಂದು ಆಮೇಲೆ 9 ಗಂಟೆ ಆಗ್ತದೆ ಒಟ್ಟಿಗೆ ಆಗೋದು.
ಅಖಿಲೇಶ್ವರದಲ್ಲಿ ಅಲ್ಲೊಂದು ಇಲ್ಲಿ ಮತ್ತೆ ದೇವಸ್ಥಾನಕ್ಕೆ ಬರುವಾಗ
ಅಲ್ಲ, 9 ಗಂಟೆ ಮಂಗಳೋತ್ಸವ, 7:30 ಗಂಟೆ ಬರ್ತೇವೆ. ಆಮೇಲೆ ಮಂಗಳದ ಪದ್ಯಗಳು ಬೇರೆ ಬೇರೆ ಹಾಡ್ಲಿಕ್ಕೆ ಉಂಟು. ಮಂಗಳದ ಪದ್ಯ ದೇವರನ್ನು ಇದು ಮಾಡ್ತಾ ಹಾಡು, ಅದ ನಂತರ ಮಂಗಳ ಪದ್ಯ ಹಾಡು.
ಸರಿ, 9 ಒಂದು ಅಂದಾಜು 9 ಗಂಟೆ ಹೊತ್ತಿಗೆ ಇಲ್ಲಿ 8:30 9 ಗಂಟೆ ಹೊತ್ತಿಗೆ ಮಂಗಳದ ಭಜನೆಯನ್ನ ಹಾಡಿ ಅಲ್ಲಿಗೆ ಭಜನಾ ಸಪ್ತಾಹ ಸಂಪನ್ನ ಆಗುತ್ತೆ.
8:30 9 ಗಂಟೆ.
ಧನ್ಯವಾದಗಳು ನಾವಡ್ರೆ. ಸುದ್ದಿನೈನ್ ನಮ್ಮ ಜೊತೆ ತಾವು ಈ ಭಜನೆಯ ಸಪ್ತಾಹದ ವಿಷಯವನ್ನು ಮತ್ತು ಭಜನೆಯ ವಿಷಯವನ್ನು ಹಂಚಿಕೊಂಡಿದ್ದಕ್ಕೆ ತುಂಬಾ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಸುದ್ದಿನ ವಾಹಿನಿಯವರು ನಮಗೆ ನಮ್ಮ ಯಾವುದೇ ಒಂದು ಚಟುವಟಿಕೆಗೆ ಉತ್ತಮ ಪ್ರೋತ್ಸಾಹ ಕೊಡ್ತಾರೆ. ಯಾಕೆಂತ ಹೇಳಿದ್ರೆ ಒಂದು ಸಂಘ ಅಂತ ಆಗುವಾಗ ಸಂಘಕ್ಕೆ ಪ್ರಚಾರ ಬೇಕಾ ಹೇಳಿದ್ರೆ ಖಂಡಿತ ಬೇಕು, ಮಾಧ್ಯಮ ಬೇಕು.
ಮಾಧ್ಯಮ ಅಂತೂ ಬೇಕು.
ಯಾಕೆಂತ ಹೇಳಿದ್ರೆ ನಾವು ಏನು ಮಾಡ್ತೇವೆ ಅಂತೇಳಿ ನೋಡಿ ಜನರು ನಮಗೆ ಪ್ರೋತ್ಸಾಹ ಕೊಡ್ತಾರೆ. ಇಲ್ಲಾಂದ್ರೆ ನಮಗೆ ಪ್ರೋತ್ಸಾಹ ಕೊಡುದಿಲ್ಲ. ನಮಗೆ ನಮ್ಮದು ಏನಿದ್ರು ಇಷ್ಟೇ ಸೀಮಿತದಲ್ಲಿ ಇರ್ತದೆ, ಇಲ್ಲೇ ಇರ್ತದೆ.
ಹೌದು, ಇಲ್ಲೇ ಇರ್ತದೆ,
ಹಾಗಾಗಿ ಸುದ್ದಿನೈನಿಂದಾಗಿ ಈಗ ತುಂಬ ಕಡೆ ನಮ್ಮ ಈ ಭಜನಾ ಮಂಡಳಿ ಬಗ್ಗೆ ಅಥವಾ ನಮ್ಮ ಕೊಳಲಿ ಬಗ್ಗೆ ಒಂದು ಒಳ್ಳೆಯ ಜನರಿಗೆ ಅಭಿಪ್ರಾಯ ಬಂದಿದೆ. ಈ ಸುದ್ದಿ ವಾಹಿನಿಯು ಇನ್ನೂ ಹೀಗೆ ಒಳ್ಳೆಯ ಉತ್ತಮ ರೀತಿಯ ಒಂದು ಈ ಕ್ಷೇತ್ರದ ಒಂದು ಪರಿಚಯವನ್ನು ಮಾಡುವಂತಹ ಶಕ್ತಿ ಮಾತ್ರ ಕೊಡ್ಲಿ ಅಂತ ಹೇಳುವಂತ ಮಾತನಾಡ್ತಿದ್ದೇನೆ.
ಧನ್ಯವಾದ. ವೀಕ್ಷಕ ಬಂಧುಗಳೇ, ಇದು ಸುದ್ದಿನೈನ್ ವಾಹಿನಿಯ ಮೊದಲ ಸಂಚಿಕೆ. ಯಾಕಂತ ಕೇಳಿದ್ರೆ ನಾವು ಧಾರ್ಮಿಕವಾಗಿ ಏನು ಆಲೋಚನೆಯನ್ನ ಮಾಡ್ತಾ ಇದ್ವಿ, ಭಜನೆ ಅಥವಾ ನೇರ ಪ್ರಸಾರ ಆಗಿರ್ಬೋದು, ಯಾವುದೇ ಧಾರ್ಮಿಕ ಬ್ರಹ್ಮಕಲಶ ಆಗಿರ್ಬೋದು, ಇದರ ನೇರ ಪ್ರಸಾರವನ್ನು ನಿರಂತರವಾಗಿ ನಾವು ಮಾಡ್ತಾ ಬಂದಿದ್ದೇವೆ. ಇನ್ನು ಮುಂದೆ ಕೂಡ ತಮ್ಮ ಸಹಕಾರವನ್ನ ನಾವು ಬಹಳಷ್ಟು ಕೇಳ್ತಾ ಇದ್ದೇವೆ. ಯಾಕಂತ ಕೇಳಿದ್ರೆ ಒಂದು ಮಾಧ್ಯಮ ಬೆಳಿಬೇಕು ಅಂತಿದ್ರೆ ವೀಕ್ಷಕ ಮಿತ್ರರ ಒಂದು ಸಹಕಾರ ತುಂಬಾ ಅಗತ್ಯ. ಆದ್ರಿಂದ ನಮ್ಮ ಚಾನೆಲ್ ಅನ್ನ ನೀವು ಸಬ್ಸ್ಕ್ರೈಬ್ ಮಾಡಬೇಕು ಮತ್ತೆ ನಿರಂತರವಾಗಿ ನಮಗೆ ಸಹಕಾರವನ್ನು ತಾವು ಪ್ರೋತ್ಸಾಹವನ್ನ ನೀಡ್ತಾ ಇರಬೇಕು ಅಂತ ಹೇಳಿ ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ. ನನ್ನ ಹೆಸರು ಕಿಶೋರ್ ಪಲ್ಲಿಪಾಡೆ ಅಂತ.
ಭಜನೆ ಮಾಡೋಣ ಬನ್ನಿರೋ.
ಭಜನೆ ಮಾಡೋಣ ಬನ್ನಿರೋ.